ದ್ವೇಷವನ್ನ ಹೊತ್ತು ಮಂಗಳೂರು ಕರಾವಳಿ ಭಾಗ ಆಗ್ಬೋದು, ರಾಜ್ಯದ ಬೇರೆ ಭಾಗದಲ್ಲಿ ಆಗ್ಬೋದು, ಅಶಾಂತಿ ಮೂಡಿಸುವಂತದ್ದು ಅಕ್ಷಮ್ಯ ಅಪರಾಧ. ಯಾವುದೇ ಸಂದರ್ಭದಲ್ಲೂ ಕೂಡ ಜೀವಕ್ಕೆ ಬೆಲೆ ಕಟ್ಟುವಂತದ್ದು ಆಗೋದಿಲ್ಲ. ರಾಜ್ಯ ಸರ್ಕಾರ ಯಾವುದೇ ಮುಲಾಜಿಲ್ಲದೆ ಆಡಳಿತವನ್ನ ಗಂಭೀರವಾಗಿ ಮಾಡಬೇಕು, ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದು ಜನಸಾಮಾನ್ಯರ ಆಶೆ ಆಗಿದೆ. ಬಹುಶಃ ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇನ್ನೂ ಹೆಚ್ಚು ಗಂಭೀರವಾಗಿ ಈ ವ್ಯವಸ್ಥೆಯನ್ನ ಸರಿಪಡಿಸಬೇಕು ಅನ್ನೋದು ಜನಸಾಮಾನ್ಯರ ಭಾವನೆ.
ಕಾನೂನು ಸುವ್ಯವಸ್ಥೆ ಬಗ್ಗೆ.
ದಿನೇಶ್ ಗುಂಡೂರಾವ್ ಏನು ಸರಣಿ ಹತ್ಯೆಗಳಿದೆ, ಇದಕ್ಕೆಲ್ಲ ಬಿಜೆಪಿನೇ ಕಾರಣ ಅಂತ ಆರೋಪ.
ನೋಡಿ, ಸಾವಿನಲ್ಲಿ ರಾಜಕಾರಣ ಮಾಡುವಂಥದ್ದು ಅಥವಾ ಕೊಲೆಗಳಲ್ಲಿ ರಾಜಕಾರಣವನ್ನು ಹುಟ್ಟುವಂತ ಕೆಲಸವನ್ನ ಯಾರೇ ಮಾಡಿದ್ರು ಕೂಡ ಅದು ಅಕ್ಷಮ್ಯ ಅಪರಾಧ. ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇರೋದು ಒಂದೇ ಒಂದು, ಕಾನೂನು ಸುವ್ಯವಸ್ಥೆ ಹತೋಟಿಗೆ ಬರ್ಬೇಕು ಅಂದ್ರೆ ಎಲ್ಲ ಜವಾಬ್ದಾರಿಯುತವಾಗಿ ಮಾತಾಡ್ಬೇಕು. ನಾನೊಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹೇಳೋದಿಷ್ಟೇನೆ, ರಾಜ್ಯ ಸರ್ಕಾರ ಹೆಚ್ಚು ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು, ಓಲೈಕೆ ರಾಜಕಾರಣವನ್ನ ನಿಲ್ಲಿಸಬೇಕು. ಎಲ್ಲಾ ಧರ್ಮದ ಎಲ್ಲಾ ಜನರ ಪ್ರಾಣಕ್ಕೂ ಕೂಡ ಬೆಲೆ ಇದೆ. ಹಾಗಾಗಿ ಜವಾಬ್ದಾರಿ ಹೆಚ್ಚಿದೆ, ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿ ಅಂತ ಹೇಳಿ ಮನವಿಯನ್ನ ಮಾಡ್ತೀನಿ.
ಮಂಗಳೂರಲ್ಲಿ ಎಸ್.ಟಿ. ಸೋಮಶೇಖರ್ ಮತ್ತೆ ಹೆಬ್ಬಾರ್ ವಿಷಯದಲ್ಲಿ ಈಗಾಗಲೇ ಸಹ ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ. ಕ್ರಮಕ್ಕಾಗಿ.
ಲಾಂಗ್ ಡ್ಯೂ ಅನ್ಸುತ್ತೆ. ಅನೇಕ ದಿನಗಳಿಂದ ಕ್ರಮ ಆಗ್ಬೇಕು ಅನ್ನೋದು ಕಾರ್ಯಕರ್ತರ ಅಪೇಕ್ಷೆ ಇತ್ತು, ಮತ್ತೆ ಅವರ ನಡವಳಿಕೆ ಅದನ್ನ ತೋರಿಸ್ಕೊಡ್ತಾ ಇತ್ತು. ಪಕ್ಷ ಅಂತಿಮವಾಗಿ ತೀರ್ಮಾನವನ್ನ ಮಾಡಿದೆ. ಯಾರೇ ಕೂಡ ಪಕ್ಷದ ವಿರುದ್ಧವಾಗಿ ನಡ್ಕೊಂಡ್ರೆ ಅಥವಾ ಅವರು ಪಕ್ಷದ ಚೌಕಟ್ಟಿನಲ್ಲಿ ಇಲ್ಲದೆ ಇದ್ರೆ ಪಕ್ಷ ನಿರ್ದಿಷ್ಟವಾಗಿ ಯಾವುದೇ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳೋದಕ್ಕೆ ಹಿಂಜರಿಯೋದಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಈ ಹುಬ್ಬಳ್ಳಿ ಪ್ರಕರಣಗಳಲ್ಲಿ 40 ವಾಪಸ್ ತಗೊಂಡಿದ್ದ ಸರ್ಕಾರ ಹೈಕೋರ್ಟ್
ಅದಕ್ಕೆ ಹೇಳೋದು, ಸರ್ಕಾರ ನಡೆಸುವಂತವ್ರು ನಾವೇ ಸಾರ್ವಭೌಮ, ನಾವ್ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಈ ದೇಶದ ಕಾನೂನಿನಲ್ಲಿ ಅವಕಾಶ ಇಲ್ಲ. ಅವ್ರೇನಾದ್ರೂ ಮಾಡಿದ್ರೆ ಅದಕ್ಕೆ ಕಾನೂನಿನಲ್ಲಿ ಅದರದ್ದೇ ಆದಂತ ಕ್ರಮವನ್ನ ಕೈಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಕೋರ್ಟ್ ನಲ್ಲಿ ಹೋಗಿ ಯಾರೇ ಆಗ್ಲಿ, ಕಾನೂನಲ್ಲಿ ಇವತ್ತು ಮಂಗಳೂರಿಗೆ ಏನು ಸಮಸ್ಯೆ ಆಗ್ತಿದೆ, ಇದು ಕಾನೂನಿನ ಸುವ್ಯವಸ್ಥೆ ಇಲ್ಲದೆ ಇರೋದ್ರಿಂದನೇ ಆಗಿರೋದು. ಈ ರೀತಿಯ ತೀರ್ಮಾನಗಳನ್ನು ತೆಗೆದುಕೊಳ್ಳೋದಕ್ಕೆ ಮುಂಚೆ 10 ಬಾರಿ ಯೋಚನೆ ಮಾಡಬೇಕು. ಯಾಕಂದ್ರೆ ಉಚ್ಚ ನ್ಯಾಯಾಲಯ ಬಹಳ ಕ್ರಮವಾಗಿ ಮತ್ತು ಸ್ವಾಗತ ಮಾಡುವಂತ ಒಂದು ನಿರ್ಣಯವನ್ನ ಕೈಗೊಂಡಿದೆ. ಯಾವುದೇ ಶಕ್ತಿ ಆಗ್ಲಿ, ರಾಜ್ಯದಲ್ಲಿ ಕೋಮುದಲ್ಲೂರಿಯನ್ನ ಮಾಡಿರುವಂತದ್ದು ಇರ್ಬೋದು ಅಥವಾ ಬೇರೆ ಚಟುವಟಿಕೆಗಳನ್ನ ನಡೆಸುವಂತವರ ಕೇಸನ್ನ ಯಾವುದೇ ಕಾರಣಕ್ಕೂ ಒಪ್ಪುವಂತ ವಿಚಾರ ಅಲ್ಲ.
ಸರ್, ಈಗ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಈಗ ಹಾಸನದಲ್ಲಿ NDA alliance.
ಇದ್ರ ಬಗ್ಗೆ ರಾಜ್ಯ ಮಟ್ಟದ ನಾಯಕರುಗಳು ಕೂತ್ ಚರ್ಚೆ ಮಾಡ್ತಾರೆ ಕೋರ್ ಕಮಿಟಿಲಿ. ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡುವಂತದನ್ನ ಎಲ್ಲಾ ಜಿಲ್ಲಾ ನಾಯಕರುಗಳು ಕೂಡಿ ಒಟ್ಟಿಗೆ ಅದನ್ನ ಅನುಷ್ಠಾನಗೊಳಿಸುವಂತದ್ದನ್ನ ಮಾಡ್ತೀವಿ.
ನಗರ.